ಮಡಿಕೆಯ ಮೇಲೆ ನಕ್ಷೆ ಮಾಡುವ ಸರಳ ವಿಧಾನ. ಅದರ ಮೇಲೆ ವಾರ್ಲಿಯ ಹಲವಾರು ವಿಧದ ಚಿತ್ರಗಳನ್ನು ರಚಿಸಬಹುದು. ಮೊದಲು ಪಾಟಿಗೆ ನಾವು ಕ್ಯಾವಿ ಕಲರ್, ಬ್ರೌನ್ ಕಲರ್ ಬಣ್ಣವನ್ನು ಹಚ್ಚಿಕೊಂಡಿಟ್ಟುಕೊಂಡಿರಬೇಕು. ನಂತರದಲ್ಲಿ ಪಾಟಿನ ಕುತ್ತಿಗೆಯ ಭಾಗದಲ್ಲಿ ಮೊದಲು ಒಂದು ಸರಳ ರೇಖೆಯನ್ನು ಹಾಕಿ ರೌಂಡಾಗಿ ಅದರ ಸುತ್ತಲೂ ರೌಂಡ್ ರೌಂಡ್ ಚಿಕ್ಕದಾಗಿ ರೌಂಡ್ ಹಾಕುತ್ತಾ ಬರಬೇಕು. ನಂತರದಲ್ಲಿ ಪ್ರತಿ ರೌಂಡಿನ ಅರ್ಧಾಕಾರದ ಚಿತ್ರಗಳಲ್ಲಿ ಮಧ್ಯೆ ಮಧ್ಯೆ ಒಂದು ಗೆರೆ ಹಾಗೂ ಒಂದು ರೌಂಡನ್ನು ಇಡ್ತಾ ಒಂದು ಗೆಜ್ಜೆ ಥರದ ಒಂದು ನಕ್ಷೆಯನ್ನು ಸಂಪೂರ್ಣ ಕುತ್ತಿಗೆ ಭಾಗದಲ್ಲಿ ಮಾಡಿದ ನಂತರ ಆ ಪಾಟಿನ ಮಧ್ಯದ ಭಾಗದಲ್ಲಿ ಫೋಲ್ಡಿಂಗ್ ಲೈನ್ ಅಂತ ಬರುತ್ತೆ. ಅಲ್ಲಿ ಸುರುಳಿ ಆಕಾರದ ನಿಧಾನವಾಗಿ ಕುಂಚದಿಂದ ಬಿಳಿಯ ಬಣ್ಣವನ್ನು ಬಳಸಿ ಬಿಳಿಯ ಬಣ್ಣವನ್ನು ಹೆಚ್ಚು ನೀರು ಆಗಿರದೆ ಗಟ್ಟಿಯಾಗಿರದೆ ಬ್ರಷ್ಷು ಸಲೀಸಾಗಿ ಓಡಾಡುವ ಹಾಗೆ ಬಣ್ಣವನ್ನು ಹದವಾಗಿಟ್ಟುಕೊಂಡಿರಬೇಕು. ಐದು ನಂಬರ್ ಬ್ರಷ್ನಿಂದ, ರೌಂಡಾದ ಐದು ನಂಬರ್ ಬ್ರಷ್ನಿಂದ ಈ ಒಂದು ಸುರುಳಿ ಆಕಾರದ ಚಿತ್ರವನ್ನು ಸಂಪೂರ್ಣವಾಗಿ ರೌಂಡ್ ಭಾಗದಲ್ಲಿ ಪೂರ್ಣಗೊಳಿಸಿ ಮುಕ್ತಾಯಗೊಳಿಸಿದಾಗ ಅದರ ಅರ್ಧ ಭಾಗದ ಚಿತ್ರಣ ಪೂರ್ಣಗೊಂಡಂತೆ ಆಕರ್ಷಕವಾಗಿ ಮಡಿಕೆಯು ಕಾಣುತ್ತದೆ. ನಂತರದ ಆ ಮಡಿಕೆಯ ಅರ್ಧ ಭಾಗದ ಚಿತ್ರ ಆದ ನಂತರ ಹನ್ನೆರಡು ನಂಬರ್ ಫ್ಲ್ಯಾಟ್ ಬ್ರಷ್ನಿಂದ ಬಿಳಿಯ ಬಣ್ಣವನ್ನು ಒಂದೂವರೆ ಇಂಚು ಅಗಲದಷ್ಟು ಪಟ್ಟಿಯನ್ನು ಸಂಪೂರ್ಣವಾಗಿ ಒಂದು ಮಡಿಕೆಯ ಸುತ್ತಲೂ ಒಂದು ಗೆರೆಯನ್ನು ಹಾಕಬೇಕು. ದಪ್ಪಾದ ಒಂದು ರೇಖೆಯನ್ನು ಎಳೆಯಬೇಕು. ನಂತರ ಅದರ ಕೆಳಗಡೆ ಚಿಕ್ಕದಾದ ಸರಳ ರೇಖೆಯನ್ನು ನೇರವಾಗಿ ಆ ದಪ್ಪಾದ ರೇಖೆಯೊಂದಿಗೆ ಸಣ್ಣದಾದ ಒಂದು ರೇಖೆಯನ್ನು, ಸಹಾಯಕ ರೇಖೆಯನ್ನು ಎಳೆದು ಆ ರೇಖೆಗೆ ಸುಂದರವಾದ ನಕ್ಷಾ ರೂಪದಲ್ಲಿ ನಾವು ಈಗ ಆಕಾರವನ್ನು ನೀಡುತ್ತಾ ಬರುತ್ತಿದ್ದೇವೆ. ಕೇವಲ ಆ ನಕ್ಷೆ ಬರೀ ರೌಂಡಾದಂಥ ಆಕಾರ, ರೌಂಡಾದ ಗೆಜ್ಜೆಯ ಆಕಾರದಲ್ಲಿ ಇದು ಎಲ್ಲ ಕಡೆ ಮಡಿಕೆಯ ಸುತ್ತಲೂ ಆಕರ್ಷಕವಾಗಿ ಕಾಣುವ ಹಾಗೆ ಮತ್ತು ಆಕಾರವನ್ನು ಸುಂದರಗೊಳಿಸುವಂತೆ ಇದನ್ನು ಪೂರ್ಣಗೊಳಿಸಿದರೆ ಆ ಮಡಿಕೆಯ ಅರ್ಧ ಭಾಗದ ಚಿತ್ರ ತುಂಬ ಸೊಗಸಾಗಿ ಕಾಣುವಂತೆ, ಅಚ್ಚುಕಟ್ಟಾಗಿ ಕಾಣುವಂತೆ ಮಾಡಲು ಸಾಧ್ಯವಾಗುತ್ತದೆ. ಪ್ರತಿ ನಕ್ಷೆಯಲ್ಲೂ ವಿವಿಧ ವಿನ್ಯಾಸಗಳನ್ನು ಇಲ್ಲಿ ಬಳಸಬಹುದಾಗಿದೆ. ಬೇರೆ ಬೇರೆ ನಕ್ಷೆಯನ್ನು ನಾವು ಬೇರೆ ಬೇರೆ ಪಾಟಲ್ಲಿ ಮಾಡ್ಬೋದು. ಚಿಕ್ಕ ಚಿಕ್ಕ ಪಾಟ್ಗಳು ಸಹ ಪಕ್ಕದಲ್ಲಿದ್ದಾವೆ, ಅವುಗಳನ್ನು ಗಮನಿಸಬಹುದು ನೀವು. ಪ್ರತಿ ಪಾಟಿಗೂ ಬೇರೆ ಬೇರೆ ನಕ್ಷೆಯನ್ನು ಸಂಯೋಜನೆ ಮಾಡುವುದು ಇಲ್ಲಿ ಕೌಶಲ್ಯಕರವಾಗಿದೆ.
ಆ ದಪ್ಪಾದ ಗೆಜ್ಜೆಯ ಕೆಳಗಡೆ ಒಂದು ಚಿಕ್ಕದಾದ ಗೆಜ್ಜೆಯ ಆಕಾರದ ಒಂದು ರೌಂಡ್ ಚಿತ್ ಚುಕ್ಕಿಗಳನ್ನು ಇಡುತ್ತಾ ಇಲ್ಲಿ ಹೋಗುತ್ತದೆ. ಒಟ್ಟಾರೆ ಈ ಪಾಟು ಗೆಜ್ಜೆಗಳ ಸರಪಳಿಯಂತೆ ಕಾಣುತ್ತದೆ. ಈ ಮಧ್ಯದಲ್ಲಿ ಹಾಕಿತಕ್ಕಂಥ ಬಿಡಿ ಬಿಡಿಯಾದ ಗೆಜ್ಜೆಯ ಭಾಗಕ್ಕೆ ಕೋನಾಕಾರದಲ್ಲಿ ನಾವು ಗೆರೆಯನ್ನು ಎಳೆದಾಗ ಮೇಲಿನ ಗೆಜ್ಜೆಯ ಭಾಗ ಸಂಪೂರ್ಣಗೊಂಡಂತೆ ಸಂಪೂರ್ಣವಾಗಿ ಈ ರೇಖೆಯೊಂದಿಗೆ ಪೂರ್ಣಗೊಳಿಸಿದಾಗ ಮಡಿಕೆ ತುಂಬ ಆಕರ್ಷಕವಾಗಿ ಸುಂದರವಾಗಿ ಕಾಣಲು ಸಾಧ್ಯ. ನೀವು ಸಹ ನಿಮ್ಮ ಮನೆಯಲ್ಲಿ ಇರುವ ಮಡಿಕೆಗಳನ್ನು ಅಥವಾ ಮಡಿಕೆಗಳನ್ನು ತಂದು ಈ ಥರ ಅಲಂಕಾರಿಕವಾಗಿ ಮಾಡಿದರೆ ನಿಮ್ಮ ಮನೆಯ ಮುಂದೆ ಬೇರೆ ಬೇರೆ ವಿವಿಧ ರೀತಿಯ ಆಕರ್ಷಕವಾಗಿ ಇಡಬಹುದು. ಹಲವಾರು ಕಾರ್ಯಕ್ರಮಗಳಲ್ಲಿ ಇದನ್ನು ಬಳಸ್ಬೋದು. ಅಲಂಕಾರಿಕವಾಗಿ ಈಗ ಮಡಿಕೆಗಳು ಬಹಳಷ್ಟು ಬೆಳಕಿಗೆ ಬರ್ತಾ ಇದ್ದಾವೆ. ಮೇಲಿನ ಭಾಗಕ್ಕೆ ನಾವು ಹಗ್ಗದ ಆಕಾರದಲ್ಲಿ ಗೆರೆಯನ್ನು ಎಳೆದು ನೋಡಿ ಬೇರೆ ಬೇರೆ ವಿನ್ಯಾಸದ ಮಡಿಕೆ.